ಅಲ್ಲ, ನಮ್ಮ ಮನೇನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲಪ್ಪ. ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ನಮ್ಮನ್ನ ಈ ಥರ ಪರಿಸ್ಥಿತಿ ತತ್ತೀಯ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು ನಿಜಕ್ಕೂ.
ಅಯ್ಯೋ, ಏನು ಮಾಡೋದ್ಲೆ, ನಾನು ಗೊತ್ತಿತ್ತು ಹಿಂಗೆಲ್ಲ ಆಯ್ತದೆ ಅಂದ್ಬಿಟ್ಟು ಏನೋ ಒಂದು ಒಳ್ಳೇದು ಅಲ್ಲಿ ಅಂತದನ್ನು ನಾನು ಮಾಡಿದ್ದು.
ಏನು ಒಳ್ಳೇದದು? ಇರೋ ಬರೋದನ್ನ ಕಳ್ಕೊಂಡು ಇವತ್ತು ಬೀಜಕ್ಕೆ ನಿಂತೀವಲ್ಲ, ಈಗ ಏನು ಮಾಡಬೇಕು, ಏನು ಮಾಡ್ಬೇಕು ಹೇಳಿ ಈಗ?
ನೀನು ಮಾಡಂಗಿದ್ದದು ಬಿಡು, ಏನು ಮಾಡಂಗಿಲ್ಲ ಕತೆ. ಯಾವ ದಾರಿನೂ ಕಾಣ್ತಾ ಇಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ.
ಥೂ, ಓ ಕರ್ಮ, ಅವ್ರಿಗೆ ಮತ್ತೆ ಕಟ್ಕೊಂಡು ಅವ ರವಿ ಆಡ್ತಿದ್ದ ಅನ್ಕೊಂಡು ನೀನು ಆಡ್ಕೊಂಡು ಇವತ್ತು ನಮ್ಮ ಮನೇನೆ ಹಾಳು ಮಾಡಿ ಗುಡ್ಸ್ಕೊಂಡು ಆ ಥರ ಮಾಡ್ಬಿಟ್ಟೆ. ಗಂಡ್ಸ್ಗೆ ಹೊಸ ಜ್ಞಾನ ಇರಬೇಕು.
ಹೆಂಗ್ಸ್ಗೆ ಹೆಂಗ್ಸ್ ಜ್ಞಾನ ಇರೋದು ಬೇಡವಾ? ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ. ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹೆಂಗಾಡ್ಬೇಡ. ಹಂಗಾರೆ ನೀನೇನು ತಪ್ಪು ಮಾಡಿಲ್ವಾ? ನೀನೇ ಕಾಡ್ತಿದ್ದೆ ಮತ್ತೆ? ನೀನೇ ಕೊಡವೆ ಮಡಿಕೊಂಡಾರ್ದೆ ಸುಮ್ಮನೆ ಇದ್ಬಿಡು. ಈಗ ನೀನು ತಪ್ಪು ಮಾಡಿದಿ, ನಾನು ತಪ್ಪು ಮಾಡಿನಿ, ಇಬ್ಬರು ಸೇರ್ಕೊಂಡು ಮಾಡೀವಿ. ಈಗ ಬಂದಿದ್ರು ದುಡ್ಡು ಯಾರಿಗಾರು ಕೊಟ್ಬಿಡ್ತಿದ್ನಾ? ಫಸ್ಟ್ ದಿವಸ ಬತ್ತು 30,000 ಶಾಪಿಂಗ್ ಮಾಡಿಸ್ನಿಲ್ವಾ? ಹಾಂ ಹೇಳು, ಸುಮ್ಮನೆ ಇದ್ಬಿಡು. ಈಗ ತಲೆ ಕೆಟ್ಟೋಗಿರೋ ಟೈಮಲ್ಲಿ ಇನ್ನೂ ತಲೆಗೆಡ್ಸ್ಬೇಡ ನೀನು ನನಗೆ.
ಯಾಕಂದ್ರಿ ಮನೇಲಿ ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ, ಮನೇಲಿ ಒಂದು ಬಂಗಕ್ಕೆ ಏನು ಇಲ್ದಾನೆ ಪದಾರ್ಥ ಕುಂತೀನಿ. ಮನೆ ಹೆಂಗೆ ಹೋಗ್ತಾನ ನಡ್ದದ್ದು ಹೇಳ್ತೀರಲ್ಲ ನೀವು? ಮನೇಲಿ ಹಂಗೆ ನಡ್ದದು ಹೋಗ್ತಾನ? ಮನೇಲಿ ಒಂದು ಒಂದು ಈರುಳ್ಳಿ ಇಲ್ಲ, ಒಂದು ಉಪ್ಪಿಲ್ಲ, ಅದಿಲ್ಲ ಇದಿಲ್ಲ ಅಂದರೆ ಮನೇಲಿ ಭಂಗ ಮಾಡೋಕ್ಕಾಗದ? ಅವು ಇದನ್ನ ಒಂಚೂರು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡ್ಬೇಡ್ದ? ಅದೇ ಸರಿಯಾಗಿ ಊಟ ಮಾಡ್ದಾನೆ ಕಾಯಿಲ ಕುಂತದೆ. ನೋಡಿದ್ರೆ ಅಂಗಡಿಗೆ ಹೋಗ್ದಾಗ ಕೂತಿದ್ದೀರಿ.
ಏನಿದ್ದದು ಅಂತಲ್ಲಿ ಹೋಗನೆ, ಒಂದು ಸಾಮಾನು ಇಲ್ಲ, ಏನೂ ಇಲ್ಲ, ಖಾಲಿ ಅಂಗಡಿ ಕುತ್ಕೊಂಡು ಏನು ಭಜನೆ ಮಾಡೋಣ? ಅದಲ್ದಾನೆ 2 ತಿಂಗಳಿಂದ ಅಂಗಡಿ ಬಾಡಿಗೆ ಬೇರೆ ಕಟ್ಟಿಲ್ಲ ನಾನು. ಅಂಗಡಿ ಬಾಡಿಗೆ ಕಟ್ತಾನೆ, ಹಂಗೆ ಕೊಡಕ್ಕಿಲ್ಲ ಅಂದ್ರಕಂತ ಹೋಗು. ನೀವು ಇನ್ನೊಂದ್ಸತಿ ನಾವು ನಿಮ್ಗೆ ಕೊಡಕ್ಕಿಲ್ಲ ಅಂದ್ರೆ ಕತೆ. ಅದು ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಕಲೆ.
ಯಾಕಂದ್ರಿ ನಿಮ್ಮ ತಮ್ಮನ್ಗೋ ನಿಮ್ಮ ಮನೆಯವ್ರಿಗೋ ಗೊತ್ತಾದ್ರೆ ವಿಷಯ ಎಷ್ಟು ಆಡ್ಕೊಂಡರು ಎಷ್ಟು ಆಡ್ಕೊಂಡರು ನೆಗೆದು ಬಿಡ್ತಾರೆ. ನಮ್ಮ ಬಿಟ್ಟುಟ್ಟು ಹೋದ ಹೋಗ್ಬಿಟ್ಟು ಸರಿಯಾಗಾಯ್ತು ಅಂತ ಗೊತ್ತಾ?
ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಲೆ. ಅದನ್ನೇ ಯತ್ನೆ ಮಾಡ್ತೇವ್ನಿ, ಹೆಂಗೆ ಮಾಡೋದು ಏನು ಎಂತು ಅಂತ ತಲೆನೇ ಓಡ್ತಿಲ್ಲಕಂತ ಹೋಗತ್ತಾಗೆ.
ಅಲ್ಲಕನ್ರಿ, ಏನು ಮಾಡೋದ್ರಿ, ಹೆಂಗ್ರಿ ಮಾಡೋದು? ಅಲ್ಲ, ಈಗ ಏನು ಕೂಲಿ ಕೆಲ್ಸಕ್ಕೆ ಹೋಗಕ್ಕಾಗದ? ಹಂಗೆಲ್ಲ ಇದ್ದವನು ಈಗ ಕೂಲಿ ಕೆಲ್ಸಕ್ಕೆ ಬಂದವನಲ್ಲ ಅಂತ ಅನ್ಕೊಳಕಿಲ್ವಾ?
ಅಯ್ಯೋ, ಕೂಲಿ ಮಾಡಿ ಲೋನ್ ಕಟ್ಕೊಳಕ್ಕದ ನಾವು 15,000 ಲೋನ್ ಎಲ್ಲಿಂದ ತಂದು ಕೂಲಿ ಮಾಡೋದು? ಒಟ್ಟಿಗೆ ಸಾರಕ್ಕಿಲ್ವಲ್ಲ. ಕೂಲಿ ಮಾಡಿ ನಾವು ಮನೆ ಲೋನ್ ತೀರ್ಸಕ್ಕಾದದ್ಲೇ. ಅದಕ್ಕೆ ಏನು ಮಾಡೋದು ಅಂತಲೇ ತಲೆನೇ ಓಡ್ತಾ ಇಲ್ಲ ಕಲೆ.
ಕಾಣಕಂದ್ರಿ ಏನು ಮಾಡೋದು ಏನು ನನಗೆ ನಿಜಕ್ಕೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ ತಗೆ.
ನಡಿಯತ್ತಾಗೆ ಹೋಗ್ಬಿಟ್ಟು ಎಲ್ಲರ ತಗೆ ಬೆಂಗಳೂರ್ದೇ ಕೊಂಟೋಗತ್ತಗೆ. ಇಲ್ಲಿದ್ರೆ ಆಯ್ಕಿಲ್ಲ ಕಣ, ಸುಮ್ಮನೆ ಇಲ್ಲಿ ಆ ಜನಗಳು ಆಡ್ಕತ್ತಾರೆ. ಬೆಡಕತೆ ಏನು ಮೆರೀತಿದ ಬಡಿಯದ ಈಗ ಹಿಂಗೆ ಆಯ್ತಲ್ಲ ಅಂತ ಬೇರೆ ಇರಲ್ಲ ಕಣವ. ನಮ್ಮನೆ ಬಡಿಯೋಕ್ಲ ಸುಮ್ಕಿರಕಿಲ್ಲ, ಅವರೇ ಆಡ್ಕತ್ತಾರೆ. ಅವ್ರು ಆಡ್ಕೊಳ್ಳೋದು ಅವ್ರ ಕೈಲಿ ಆಡ್ಸ್ಕೊಂಡು ಕುತ್ಕೊಂಡಿಯಾ? ನಡೀತಾ ಕಣ್ಣು ಮರೆಗೆ ಹೊಟ್ಟೋಗದ ಬೆಂಗಳೂರ್ದಕ್ಕ, ಇನ್ನು ಬರೋದೇ ಬೇಡ. ಹೆಂಗುವೆ ಇವು ಅಕೌಂಟಲ್ಲೆಲ್ಲ ಕಟ್ಟಾಗೋದು. ಕೆಲಸ ಮಾಡ್ಬಿಟ್ಟು ಮಾಡ್ಬಿಟ್ಟು ಅಕೌಂಟ್ಗೆ ಹಾಕಿದ್ರೆ ಅಲ್ಲೇ ಲೋನ್ ಅಂತ ಕಟ್ಟಾಯ್ತದೆ, ಲೋನ್ ತೀರೋದ್ಮೇಲೆ ಬರೋಕ್ಕಾಯ್ತದೆ. ಈಗ ಇಲ್ಲಿ ಇತ್ಕೊಂಡು ಏನು ಮಾಡಿ? ಈಗ ಅಂಗಡಿ ಸಾಮಾನಿಲ್ಲ ಏನಿಲ್ಲ, ಏನು ಮಾಡೋಕ್ಕಾಗದು ಹೇಳು?
ಇಲ್ಲಿದ್ದೇನು ಮಾಡೋಕ್ಕಾಯ್ಕಿಲ್ಲ ಬಿಡ್ರಿ. ಅಲ್ಗಾರೆ ಹೋದ್ರೆ ಏನಾರು ಏನು ಕೆಲ್ಸಕ್ಕೆ ಅಂತ ಏನಾರು ಐಡಿಯಾ ಹಾಕಿದ್ದೀರಾ? ಎಲ್ಲಿ ಹೋಗೋದು ಏನು ಎಂತು ಅಂತ?
ಅಯ್ಯೋ ಅದೇ ನಡಿ, ಹೆಂಗಾರು ಮಾಡೋಕ್ಕಾಯ್ತದೆ. ನನ್ನ ಪರಿಚಯ ಇದ್ದಾರು ಒಬ್ರಲ್ಲ ಅವರೇ, ಅವ್ರು ಹಿಂಗೆ ಹೋಗಿ ಸೇರ್ಕೊಂಡಿರೋದು ಸಿಟಿಗೆ ಸಾಲ ಮಾಡ್ಕೊಂಡು ಹೋಗ್ಬಿಟ್ಟಲ್ಲಿ ಬೆಂಗಳೂರಲ್ಲಿ ಏನಲ್ಲಿ ಏನಾರ ಅಲ್ಲಿ ಹೋದ್ಮೇಲೆ ಯಾವ್ದಾರು ಫ್ಯಾಕ್ಟ್ರಿಗೋ ಗಿಕ್ಟ್ರಿಗೋ ಇಬ್ಬರು ಸಹ ಸೇರ್ಕೊಳ್ಳೋದು. ನಿನ್ನ ದುಡ್ಡು, ನಿನ್ನ ಸಂಬಳ ದುಡ್ಡು ಬಾಡಿಗೆ ಮತ್ತು ಇದಕ್ಕೆ ಸಾಮಾನು ಗೀಮಾನು ಸರಂಜಿಗೆ ಆಯ್ತದೆ ಖರ್ಚಿಗೆ. ನಂದು ಲೋನ್ಗೆ ಅಲ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗದು? 5 ವರ್ಷ ಇದ್ದು ಲೋನ್ ತೀರ್ಸ್ಕೊಂಡು ಆಮೇಲೆ ಮನೆಗೆ ಬರೋಕ್ಕಾಯ್ತದೆ.
ಅದು ಸರಿನೇ, ಆರಾಮಾಗಿರ್ಬೋದು. ಇಲ್ಲಿಗಿಂತೇನು ಕಮ್ಮಿ ಆಗಿರಕ್ಕಿಲ್ಲ, ಅಲ್ಲಿ ಚೆನ್ನಾಗಿರ್ಬೋದು.
ಹ್ಞೂ ಸರಿ ಬಿಡಿ ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗೆ ಆದಮೇಲೆ ಇನ್ನೇನು ಮಾಡಂಗಿದ್ದದು? ನಾವು ಅದನ್ನೇ ಇದು ಮಾಡ್ಕೊ ಕೂತ್ಕೊಳಕ್ಕಾಗಿಲ್ಲ. ನಡೀರಿ ಹೋಗಕ್ಕಾಯ್ತದಂತೆ.
ಏನು ಮಾಡೋಕ್ಕದದು? ಅಲ್ಲ ಕಲೆ, ನಾನು ಹೇಳೋದು ಆ ಬಡ್ಡಿ ಐಕ್ಳಿಗೆ ಗೊತ್ತಾಗದೆ ಕಲೆ, ನಮ್ಮ ಮನೆಯವ್ರಿಗೇನು ಗೊತ್ತಿಲ್ಲ ಅನ್ಕೊಬೇಡ. ಹೇಳೋರು ಸಾವಿರ ಜನ ಅವ್ರೆ, ಗೊತ್ತಾಗದೆ ಅಂಗಡಿ ತೆಗ್ದಿಲ್ಲ ಅಂತ ಗೊತ್ತಿಲ್ವಾ? ನೋಡಿ ಯಾರ್ಯಾರೇ ತಿರುಗಿ ನೋಡಿದಾರೆ ಮನೆ ಕಡೆಗೆ, ಹಾಂ ಏನು ಎಂತು ಉಂಡಿದೀಯಾ ತಿಂದಿದೀಯಾ ಅನ್ಕೊಂಡು ಯಾವ್ದಾರ ಅವ್ರ ಕಷ್ಟ ಸುಖಕ್ಕೆ ತಿರುಗಿ ನೋಡಿದಾರೆ ನೋಡು, ಯಾವ ಥರ ಬಡ್ಡಿ ಐಕ್ಳು ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ.
ಅಯ್ಯೋ ಅವ್ರು ಬರೋ ಜನಗಳ ಮಾಡಿ ಬಗವ ಅದೇನೋ ಅಂತಿದ್ರಂತೆ. ಅವರು ಹೊಟ್ಟೆ ತುಂಬ ಜನಗಳು, ಅವ್ರು ಹೊಟ್ಟೆ ತುಂಬ ಸಾಕು, ಅವರು ಬೇರೆ ಹೊಟ್ಟೆ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕತೆ. ನೀವ್ಯಾಕೆ ಸಾಕಾದಿರಿ? ನಾನು ಮಾತಾಡೋ ಚಾಡಿ ಹೇಳ್ಕೊಡ್ತಾಳೆ ನಾನು ಇರ್ತೀಯ ಅನ್ಕೋತೀರಿ ನೀವು. ಅವರಲ್ಲಿ ಒಂಚೂರು ಪ್ರೀತಿ ಅನ್ನೋದಿಲ್ಲ ನಿಮ್ಮ ಮೇಲೆ. ಸುಮ್ಮನೆ ಯಾಕೆ ಸಾಕಾದಿರಿ? ಸುಮ್ಮನೆ ರೀ.
ಅದು ನಿಜನೇ ಕಂದ್ಬಿಡು, ಬಡ್ಡಿ ಐಕ್ಳು ಯಾವ್ಯಾವ ಥರ ಆಡ್ತಾರೆ. ಇರಲಿ ಬಿಡ್ಲೆ, ಇರಲಿ ಬಿಡು. ಇದೊಂಚೂರು ಕೈ ಎತ್ಬಿಟ್ಟಿದ್ರೆ ನನಗೆ ತೋರ್ಸೋಣ ಬಡ್ಡೆಕ್ಳಿಗೆ. ಏನು ಮಾಡಿ ನಮ್ಮ ಮನೆ ಬರವೇ ಸರಿಲ್ಲ ಕಂದ್ಬಿಡು, ನಮ್ಮ ಮನೆ ಬರವೇ ಸರಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಇನ್ನೂ ನಾವು ಅದು ಕುರಿಕೊಂಡು ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲ. ಆಮೇಲೆ ಅವರು ಅವ್ರಿಗೆ ಇವ್ರಿಗೆ ಗೊತ್ತಾದಾಗ ಜನಗಳು ಸುಮ್ಮನೆ ಆಡ್ಕೊತಾರೆ ನೋಡು. ಅವ್ರ ಜೊತೆ ಇರೋದನ್ನೇ ಬಂದ್ಬಿಟ್ಟ ಬೇರೆಯೇ, ಅವ್ರ ಜೊತೆ ಇದ್ದಿದ್ರೆ ಚೆನ್ನಾಗಿರೋನು, ಬಂದ್ಬಿಟ್ಟ ಹಂಗೆ ಹಿಂಗೆ ಅಂತ ಮಾತಾಡ್ಕೊತಾರೆ. ಅವೆಲ್ಲ ಮಾತ್ಕೊಳ್ಳಿ ಯಾಕೆ, ಅವೆಲ್ಲ ಕೇಳ್ಕೊಂಡು ಕೂತ್ಕೊಳಕ್ಕಾಗದ? ನೋಟಕದ ನಡಿ, ಬೇಡಕತೆ ಇಲ್ಲಿರೋದೆ ಈ ಸವಸ್ವೆ ಬೇಡಕತೆ.
ಅಪ್ಪ ನಾವು ಎಲ್ಗೋದವು?
ಎಲ್ಗಾರು ಹೋಯ್ತಿ ನಿನ್ಗೆ ಯಾಕ್ಲೆ? ಎಲ್ಗಾರು ಹೋಗೋದ ಸುಮ್ಮನಿರು, ಬಾಯಿ ಮುಚ್ಕೊಂಡು ಹೋಗಿ ತಗೊಂಡೋಗಿ ಹೇಳ್ಬಿಟ್ಟು ಆ ಕಡೆ ಮನೆಗೆ.
ನಾನು ಹೇಳಕ್ಕಿಲ್ಲ, ಹೇಳು ಎಲ್ಗೋದವು ನಾವು? ಹೋಗ ಆಡಗು, ಓಡ ಓಡ ಆಡಲ್ಲ ಹೋಗ್ಲೆ.
ಈ ಬಡತದ ಯಾಕೆ ಹಿಂಗೆ ಕುಣ್ಸ್ಕೊಂಡು ಕೂತಿದ್ದಿ? ಹೊಡ್ದು ಕಳ್ಸ್ತಾರೆ ಬಿಡು ಸಿಸ್ವರ್ಗೆ.
ರಜಾ ಕಣ್ರಿ ಇವತ್ತು ರಜಾ. ಓಲ ಮಗ ಮಗ ಹೋಗ ಆಟ ಆಡೋಗು. ಅಲ್ಲಿ ನೋಡಲ್ಲಿ ಸ್ವಲ್ಪ ಮೇಲೆ 2 ರೂಪಾಯಿ ಹೋಗಿ ಚಾಕ್ಲೇಟ್ ತಕೋಗು. ಹ್ಞೂ ಸರಿ ಅಮ್ಮ ಆಯಿತು.
ಓಲೇ ಆ ಮಗಿನ ಮುಂದ್ಗಡೆ ಏನು ಮಾತಾಡ, ಅವಳು ಅವ್ನು ಅಂಟಾಕ್ಬಿಡ್ತಾನೆ. ಆಮೇಲೆ ಹೋಗಿ ಎಳ್ಗಿ ಬಿಟ್ಟು ಬಂದಾನು.
ಹ್ಞೂ ಸರಿ ಸರಿ ಆಯಿತು. ಅಲ್ಲ ಕಣ್ರಿ ಹೇಳಿ ಸುಮ್ಕಿರಿ ನೋಡದ, ಹೇಳಿದ್ರೆ ಏನಾದ್ರು ಸಹಾಯ ಮಾಡಾರೇನೋ.
ಅವ್ರ ಸಹಾಯ ಆ ಬಡ್ಡೆ ಬೇಕು, ಸುಮ್ಮ ಕೂತ್ಕಲೆ. ಆ ಬಡ್ಡೆಕ್ಳು ಸವಾಸ ಬೇಡ ನನಗೆ ಕತೆ. ಅವ್ರಾಗ ಅವರು ಇಷ್ಟು ದಿವಸ ಆಗದೆ ನೋಡು, ಊರಿಗೆ ಗೊತ್ತು ದುಡ್ಡು ಕಳ್ಕೊಂಡವನೇ ಅಂತ ಎಲ್ಲವ ಹಿಂಗೆ ಮಾಡ್ಕೊಬಿಟ್ಟಲ್ಲ ಹಿಂಗೆ ಮಾಡ್ಕೊಬಿಟ್ಟಲ್ಲಪ್ಪ ಅಂತ ಮಾತಾಡ್ಸ್ಕೊ ಹೋಗ್ತಾರೆ. ಅವ್ರು ಬಂದು ಮಾತಾಡ್ಸ್ಕೊ ಹೋಗಿದ್ದಾರೆ. ದುರಂಕಾರದ ಬಡ್ಡಿ ಮಕ್ಳು ಎಂಥ ದುರಂಕಾರ ಕಲ್ತವ್ರೆ ಅಂತ ನಿನ್ಗೇನು ಗೊತ್ತು? ಸುಮ್ಮನಿರು, ಅವ್ರ ಸವಾಸ ಬಿಡಕತೆ. ಕಣ್ಣು ಮರೆಗೊಂಟೋಗದ ಏಳ್ನೇ ಬೇಡ. ಇವ್ನಿಗೂ ಹೇಳು, ಏಳ್ಗಿಡ್ಬಿಟ್ಟದ ಒಯ್ದ ಹೇಳೋದು ಬೇಡ. ಬಟ್ಟೆ ಬರೆ ಅಂತ ತುಂಬ್ಕೊಂಡು ರಾತ್ರಿ ತೊಟ್ಟೋಗ್ಬೇಕು ಕದ್ದಿ, ಇಲ್ಲಾಂದ್ರೆ ಆಯ್ಕಿಲ್ಲ. ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ರಾತ್ರಿ ತೊಟ್ಟೋಗೋದು.
ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡಿ. ಯಾರಿಗಾರ ಆಟೋ ಕೇಳ್ಕೊಳ್ಳಿ. ಹೊಸ ಸಾಮಾನು ಸರಂಜಿ ಎಲ್ಲ ತಗೊಂಡು ಹೋಗ್ಬೇಕಲ್ಲ, ಗ್ಯಾಸು ಸಿಲಿಂಡ್ರು ಎಲ್ಲನೂ ಹೆಂಗ್ರಿ ಮಾಡೋದು? ಅಲ್ಲಿ ಗಂಟ್ಲು ಹೆಂಗೆ ಮಾಡೋದು, ಹೆಂಗೆ ಹೊತ್ಕೊ ಹೋಗೋದು?
ಏನು ಮಾಡೋದು? ಯಾವ್ದಾರು ಒಂದು ಆಟೋ ಕೇಳ್ಕೊಂಡೆ ಒತ್ತು ತಗೊಂಡು ಹೋಗ್ಬೇಕು ಏನಾರು ತುಂಬ್ಕೊಂಡು. ಇನ್ನು ಸಿಲಿಂಡ್ರು ಗ್ಯಾಸು ಅವೆಲ್ಲ ಇಲ್ದಾರತ್ತದ ಹೆಂಗೆ ಅಡುಗೆ ಮಾಡೋಕ್ಕಾದದು? ಬೇಕೇ ಬೇಕಲ್ಲ, ಅವಶ್ಯಕತೆ ಇರೋ ಮಾತ್ರ ತಗೋ, ಸುಮ್ಮನೆ ಏನಾರು ಓದ್ಕೊಬೇಡ. ನಾಲ್ಕು ತಟ್ಟೆ, ಅನ್ನದ ಕೈ ಸೋಟು, ಆಮೇಲೆ ತಪ್ಪಲೆಗಳು, ನಿಮ್ಗೆ ಕುಕ್ಕರ್ ಗಿಕ್ಕರು ಅಷ್ಟು ತಗೋ ಸಾಕು, ಜಾಸ್ತಿ ಅಂಬ್ರಿಸ್ಕೊಬೇಡ ಅಲ್ವಾ?
ತುಂಬ್ಕೊಂಡು ಹೋಗಿ ಜಾಸ್ತಿ ಏನು ಮಾಡೋಕ್ಕೆ ಜಾಸ್ತಿ ತಗೊಳಕಿಲ್ಲ. ಸದ್ಯಕ್ಕೆ ಬೇಕಾದಷ್ಟು ಮಾತ್ರ ತಗೊಳ್ಳೋದ ನಡೀರಿ. ಇನ್ನು ಇಲ್ಲಿಂದ ತಗೊಂಡೋಗ್ಲಿಲ್ಲ ಅಂದರೆ ಅಲ್ಲಿ ಕಾಸಿದೆ ತಗೊಳಕ್ಕೆ.
ಹ್ಞೂ ಬೇಡ, ಯಾಕೆ ಅಲ್ಲಿಂದ ಯಾಕೆ ತಗೋಬೋದು? ಅಲ್ಲೇ ತಗೊಂಡು ಕಾಸಿಗೆ ಕಾಸಿಲ್ಲ ಕತೆ, ಇಲ್ಲೇ ತಗೋ. ಆಟಾಗಿ ಹೇಳ್ಕೊತೀನಿ, ಹೆಂಗಾರು ಮಾಡಿ ಅಲ್ಲಿ ಹೋಗಿ ತಲುಪಿಟ್ರೆ ಸಾಕು. ಅಂತ ಹೆಂಗಾದ್ರು ನೋಡೋಕಾಯ್ತದೆ.
ರೀ ಅಂತನೇ ಕಮಲಾಕರುವೆ ಬಂದರೆ ಹೆಂಗೋ ಕಾಣಕನ್ರಿ ಕರ್ಕೊಳ್ಳೋದ.
ಏನು ಮಾಡೋಕ್ಕೆ, ಏನು ಮಾಡಕ್ಕವ? ಅಲ್ಲಿ ಯಾರ ಮನೆ ಹಾಳು ಮಾಡಲಿ ಅಂತವ, ಸುಮ್ಮನಿರು ನೀನು. ಅವ್ಳ ಸವಾಸ ಸರಿ ಇಲ್ಲ ಕರೆ ಅವಳದು.
ಪಾಪ ಸುಮ್ಕಿರ್ರಿ ಒಳ್ಳೆಯವಳು. ಯಾಕ್ರಿ ಅವಳು ಏನ್ರಿ ಮಾಡಿದಳು? ಏನು ಮಾಡಿದಳು? ನೀವು ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಂತಿದ್ರಿ. ಏನು ಮಾಡಬಾರ್ದು ಮಾಡಿದಳ ಅಕ್ಕ ಪಾಪ. ಸುಮ್ಮನೆ ಎಲ್ಲ ದೂರ್ತಾರೆ ಅಂದ್ಬಿಟ್ಟು ನೀವು ಮಾತಾಡ್ಬೇಡಿ, ಸುಮ್ಕಿರಿ. ಒಳ್ಳೆಯವಳು ಕಣ್ರಿ ಅವಳು, ನಿಜಕ್ಕೂ ಎಷ್ಟು ಒಳ್ಳೆಯವಳು ಗೊತ್ತಾ?
ಏನು ಒಳ್ಳೆಳ ಏನೋ ನಮ್ಗೆ ಗೊತ್ತಿಲ್ಲ ಕಣವ, ನಮ್ಗೆ ಏನು ಗೊತ್ತು? ಯಾರ ಬಗ್ಗೆ ನಮ್ಗೆ ಏನು ಗೊತ್ತು ಹೇಳು.
ಬರ್ಲಿ ಬಿಡಿ ಅವ್ರುವೆ, ಬಂದರೆ ನಮಗೆ ಒತ್ತಾಸೆಗಿರ್ತೀವಿ. ಈಗ ಕೆಲ್ಸಕ್ಕೆ ಹೋದ್ರೆ ನಾನು ಒಬ್ಳೆ ಹೋಗ್ಬೇಕಾಯ್ತದೆ, ಅಕ್ಕನೂ ಇದ್ರೆ ಆ ಚಿನ್ನೂ ಇದ್ರೆ ಮೂರು ಜನ ಹೋಗ್ಬಿಟ್ಟು ಬರೋಕ್ಕೂ ಸರಿ ಆಯ್ತದೆ. ಒಂದು ಮಾತ ಕೇಳ್ತೀನಿ ನೋಡು, ಕೇಳಿವಲ್ಲ ಅಂತ ಅಂತದೆ, ಹಂಗೆ ಹೋಗವ್ರೆ ಅಂತ ಒಂದು ಮಾತ ಕೇಳ್ಬಿಟ್ಟು ಆಂಟಿಗೆ ಹೋಯ್ತೇವಿ ಬಂದಿರ ಆಂಟಿ ಅಂತ ಕೇಳ್ತೀನಿ. ಸರಿ, ನನಗೇನು ಕೆಲಸ ಸಿಕ್ಕದ್ರಿ ಅಲ್ಲಿ?
ನೋಡೋದು ನಡಿ, ಯಾವ್ದಾದ್ರು ಈಗೇನು ಮನೆ ಕೆಲ್ಸಗಳಿಗೆ ಹೋದ್ರು ಆಯ್ತದೆ.
ಹಾಂ, ನಾನು ಮನೆ ಕೆಲಸಕ್ಕೆ
ಪರಿಸ್ಥಿತಿಗೆ ಹೊಂದ್ಕೊ ಹೋಗ್ಬೇಕಲ್ಲ, ಇನ್ನೇನು ಮಾಡೋಕ್ಕಾಗದು? ಇಲ್ಲ ಫ್ಯಾಕ್ಟ್ರಿ ಯಾವ್ದಾರು ಸಿಗ್ತದೆ, ಅಲ್ಲಿ ಹೋಗಿ ತಲುಪ ಗಂಟ ಅಲ್ಲಿ ಹೋದ್ಮೇಲೆ ದಾರಿ ತೋರಿಸ್ತದೆ ನಡಿ, ಇನ್ನೇನು ಮಾಡೋಕ್ಕಾಗದು? ಇದೊಳ್ಳೆ ಸರಿ ಆಯ್ತಪ್ಪ, ನಾವು ದುಡ್ಡು ಕಾಸು ಮಾಡ್ಕೊಂಡು ಬರೋಕ್ಕಾಯ್ತದೆ ನಡಿ. ಬಂದು ಏನೇ ಲೋನ್ ತೀರೋ ಗಂಟೆ ಇದ್ಬಿಡೋದು, ಒಂದು ದುಡ್ಡು ಕಾಸು ಜೋಡಿಸ್ಕೊಂಡು ಬಂದ್ಬಿಟ್ಟು ಹೆಂಗೋ ಆಮೇಲೆ ಏನಾರು ಒಂದು ಇದು ಮಾಡೋಕ್ಕಾಯ್ತದೆ ನಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ.
ಸರಿ ಆಯಿತು, ಅಕ್ಕವ್ರಿಗೆ ಹೇಳ್ತೀನಿ, ಕಮಲಕ್ಕವ್ರಿಗೂ ಅವರು ಬರಲಿ.
ಸರಿ ಆಯಿತು, ಹೇಳ್ಬಿಟ್ಟು ಬರೋಗು ಹೋಗಿ ಹೋಗ್ಲಿ, ಹೇಳ್ಬಿಟ್ಟು ಬಾ. ಮತ್ತೆ ಬಂದರೆ ನಾಳೆ ಹೊತ್ತಿಗೆ 5 ಗಂಟೆ ಹತ್ರ ಹೊಂಟದು ಇಲ್ಲಿಂದ ಎಲ್ಲ ಮನೆ ಕಂಡ್ಮೇಲೆ ಒಂದು ಹೊತ್ತಿನಲ್ಲಿ ಹೊರಡೋದು ಅಂತ ಹೇಳ್ಬಿಡು. ಹೇಳ್ಬಿಟ್ಟು ಏನಾರು ರೆಡಿ ಮಾಡ್ಕೊಳ್ಳಿ ಅವ್ರುವೆ. ಆಮೇಲೆ ಹಂಗೆ ಹಿಂಗೆ ಸುಮ್ಮನೆ ಬಿಟ್ಟು ಹೋಯ್ತಾರದೆಯಾ.
ಸುಮ್ಕಿರಿ ಬೇಡ, ನಮಗೂ ಸಪೋರ್ಟ್ಗೆ ಇರ್ತಾರೆ ಜೊತೆಲಿ. ನಾನು ಒಬ್ಳೆ ಇರೋದ್ಕಿಂತ ಈಗ ನೀವು ಕರ್ಕೊಂಡು ನೀವು ನಿಮ್ಮ ಕೆಲ್ಸಕ್ಕೆ ನೀವು ಹೋಯ್ತೀರಿ, ನಾನು ಒಬ್ಳೆ ಇರ್ಬೇಕಾಯ್ತದೆ. ಸುಮ್ಮನೆ ತಗಿ ಏನು ಮಾಡೋದು, ಬರ್ಲಂತೆ.
ಸರಿ ಆಯಿತು ಹೇಳು, ಬಂದ್ರೆ ಬರ್ಲಂತೀನಿ, ಏನು ಮಾಡಿ.
ಹ್ಞೂ ಸರಿ ರೀ, ಆಯಿತು.
ಹೋಗು, ಆಟೋಕ್ಕೆ ಹೇಳ್ಬಿಟ್ಟು ಬರ್ತೀನಿ ನಾನು. ಒಂದು ಹೊತ್ತಿನಲ್ಲಿ ಹೋಗ್ಕಾಯ್ತದೆ ಬಿಡು. ಈ ಬಡ್ಡೆಗಳು ಸವಾಸ ಬೇಡ. ನಮ್ಮ ಮನೆ ಬಡ್ಡೆವು ಎಂಥ ಬುದ್ಧಿ ಕಲ್ತವ್ರು ನೋಡು. ಅಲ್ಲ ತಿರುಗಿ ನೋಡ್ನಿವಲ್ಲ ಇಷ್ಟು ದಿವಸ ಆದ್ರೂ ಬಂದು ಇಷ್ಟು ದಿವಸ ಆದ್ಮೇಲೂ ಆ ಮಕ್ಳಿಗೂ ಏನಿಲ್ಲ, ಈ ಅವ್ರಿಗೂ ಏನಿಲ್ಲ, ಬೇಕಾ ಬಿಟ್ಟು ಆಗೋಗಿ ಕತೆ. ಹೋಗು, ಆ ಬಡ್ಡೆಕ್ಲೆ ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.